ನಮಸ್ಕಾರ, ನೀವು ನೋಡ್ತಾ ಇದ್ರಿ Koppala News. ನಾನು ಮಂಜುನಾಥ್ ಬಿ ತೋಟಗೆ. ಹೈದರಾಬಾದ್ ಕರ್ನಾಟಕ ಅಂದ ತಕ್ಷಣ ದಕ್ಷಿಣ ಕರ್ನಾಟಕದ ಭಾಗದವರೆಗೆ, ಆ ಕಡೆ ಮುಂದೆ ಭಾರತ ದೇಶಾದ್ಯಂತ ಅಪ್ ಟು ಕನ್ಯಾಕುಮಾರಿಯವರೆಗೆ ಹೆಚ್ಚಿನ ಇತಿಹಾಸನೇ ಗೊತ್ತಿಲ್ಲ ಅಂತ ಹೇಳ್ಬೋದು. 1947 ಆಗಸ್ಟ್ 15ರಂದು ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ 1947 9 ತಿಂಗಳ ನಂತರ, ಅಂದರೆ ಒಂದು ವರ್ಷದ ಪೂರ್ಣಾವಧಿವರೆಗೂ ನಮ್ಮ ದೇಶದ ಈ ಭಾಗದಲ್ಲಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕದ ಅಸ್ತಿತ್ವದಲ್ಲಿರ್ತಕ್ಕಂಥ 6 ಜಿಲ್ಲೆಗಳ ವ್ಯಾಪ್ತಿಗೆ ಸ್ವಾತಂತ್ರ್ಯನೇ ಸಿಕ್ಕಿದ್ದಿಲ್ಲ. ಎಷ್ಟೋ ಜನ ತಮ್ಮ ಜೀವನವನ್ನ ಮುಡುಪಾಗಿಟ್ಟು ಹೋರಾಟ ಮಾಡಿ ನಿಜಕ್ಕೂ ಇವತ್ತು ಒಂದೊಂದು ಸರ್ಕಲಲ್ಲೂ ಅವರ ಮೂರ್ತಿನೇ ಸಿಗ್ತಾ ಇಲ್ಲ. ಅಷ್ಟೊಂದು ಕಠಿಣ ಸಂದರ್ಭಗಳನ್ನು ಎದುರಿಸಿ ಅವಾಗ ಪ್ರಾಣ ಬಲಿದಾನ ಮಾಡಿದರು. ನಾನು ಹೇಳಿದೆ ಲಾಸ್ಟ್ ಟೈಮು ಕೊಪ್ಪಳದ ಅಶೋಕ ಸ್ತಂಭ ಕೂಡ ಅದರ ಒಂದು ಸ್ಮರಣಾರ್ಥವಾಗಿ ನಿರ್ಮಾಣವಾಗಿರ್ತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿ ನೆನಪಿಸ್ಕೊಳ್ತಕ್ಕಂಥ ವಿಚಾರ. ಸೊ ನನ್ನ ಹಿಂದ್ಗಡೆ ನಿಮ್ಗೆ ಏನ್ ಕಾಣ್ತಾ ಇದೆ, ರಜಾಕರ್ ಅನ್ನೋ ಒಂದು ಚಿತ್ರ ತೆಲುಗುನಲ್ಲಿ ಬಂದಿದೆ. ಈ ಚಿತ್ರದ ಮುಖ್ಯ ಶೀರ್ಷಿಕೆನೇ ಹೇಳುತ್ತೆ ರಜಾಕರ ಹಾವಳಿ ಎಷ್ಟರ ಮಟ್ಟಿಗೆ ಇತ್ತು ನಮ್ಮ ಈ ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಗೆ, ಈ ಬರ್ತಕ್ಕಂಥ ಜಿಲ್ಲೆಗಳಲ್ಲಿ ಆ ಜನರ ಮೇಲೆ ಆ ದಬ್ಬಾಳಿಕೆಗಳು ಹೇಗಿತ್ತು, ಆಡಳಿತ ಹೇಗಿತ್ತು ಅನ್ನೋದ್ರ ಕುರಿತು ಈ ಚಿತ್ರಣ ಒಂದು ಒಳಗೊಂಡಿರ್ತಕ್ಕಂಥ ಕಠಿಣ ಸತ್ಯ ಇದೆ. ಸೊ ಈಗ ಎಲೆಕ್ಷನ್ ಇರಬಹುದು, ಓಕೆ, ಆದ್ರೆ ಇತಿಹಾಸ, ಸತ್ಯಾಂಶ ಮತ್ತು ನೈಜ ಘಟನೆಗಳ ಆಧಾರಿತ ಚಿತ್ರಗಳು ಯಾಕೆ ಓಡ್ತಾ ಇಲ್ಲ? ಸೊ ಅದ್ರ ಬಗ್ಗೆ ಕೇಳೋಣ. ನಮ್ಮ ಕೊಪ್ಪಳದ ಪ್ರತಿಷ್ಠಿತ 2 ಚಲನಚಿತ್ರ ಮಂದಿರಗಳಿದೆ. ಅದರಲ್ಲಿ ಮೊದಲನೆಯದು ಲಕ್ಷ್ಮೀ ಚಿತ್ರಮಂದಿರ ಮತ್ತು ಶಿವ ಚಿತ್ರಮಂದಿರ. ಅದರ ಮಾಲಕರಾಗಿರ್ತಕ್ಕಂಥ ವಿಶ್ವನಾಥ್ ಮಹಾಂತಯ್ಯನ ಮಠ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಬನ್ನಿ ಸರ್. ಇತ್ತೀಚೆಗೆ ಆಲ್ಮೋಸ್ಟ್ ರಜಾಕರು ಅನ್ನೋ ಚಿತ್ರ ಬಹಳ ಸದ್ದು ಮಾಡ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ.
ಹೌದು.
ರಜಾಕರ ಹಾವಳಿ, ಹೈದರಾಬಾದ್ ನಿಜಾಮರ ಹಾವಳಿ ಎಷ್ಟಿತ್ತು, ಆಕ್ರಮಣಕಾರಿಗಳು ಎಷ್ಟೊಂದು ಮತಾಂತರ ವಿಚಾರವಾಗಿ ಆ ಮಹಿಳೆಯರ ಅತ್ಯಾಚಾರ ಮತ್ತು ಪ್ರತಿಯೊಂದನ್ನು ಒಳ್ಳೆ ಒಳಗೊಂಡಿರ್ತಕ್ಕಂಥ ಕತೆ ಯಾಕೆ ಓಡ್ತಾ ಇಲ್ಲ ಸರ್? ಇಬ್ಬರೇ ಮೂವರೇ ಬರ್ತಾ ಇದ್ದಾರೆ ಈ ಒಂದು ಚಿತ್ರಮಂದಿರ ಚಿತ್ರ ವೀಕ್ಷಿಸಲು ಏನಂತ?
ಒಂದು ಏನು ಹೇಳ್ಬೇಕಂತಂದ್ರೆ, ಇವತ್ತಿನ ದಿನದಲ್ಲಿ ಈ ಚಿತ್ರ ನೋಡ್ಲೇಬೇಕು. ನಮ್ಮ ಹೈದರಾಬಾದ್ ಕರ್ನಾಟಕ ಜನಸಾಮಾನ್ಯರಾಗಿ ಎಲ್ಲರೂ ನೋಡ್ಲೇಬೇಕಾದಂಥ ಚಿತ್ರ ಇದು. ಈ ತರ ಕಲೆಕ್ಷನ್ ನೋಡಿ ನಮಗೆ ಒಂಥರ ಬೇಜಾರಾಗ್ಬಿಟ್ಟಿದೆ. ಇನ್ನೂ ಯಾವ ತರ ಜನರಿಗೆ ಸಿನಿಮಾ ಮುಟ್ಟಿಸ್ಬೇಕು ಅಥವಾ ಜನರಿಗೆ ಯಾವ ತರ ಸಿನಿಮಾ ತರ್ಬೇಕನ್ನೋ ನಮಗೆ ಗೊತ್ತಾಗ್ತಾ ಇಲ್ಲ.
ಹೌದು ಹೌದು
ಇರ್ಬೋದು, ಬಿಸಿಲು ಇರಬಹುದು, ಎಲೆಕ್ಷನ್ ಎಫೆಕ್ಟ್ ಇರ್ಬೋದು, ಅಥವಾ ಕ್ರಿಕೆಟ್ IPL ಈಗ ಫಸ್ಟ್ ಶೋ ಇಂದ 6 ಗಂಟೆಯಿಂದ IPL ಅದರಿಂದನೂ ಕೆಲವು ಎಫೆಕ್ಟ್ ಇದೆ, ಇಲ್ಲ ಅಂತಲ್ಲ.
ಒಂದು ಹಾಂ ಹೌದು ಹ್ಞೂ ಹ್ಞೂ ಹ್ಞೂ
ಬಟ್ ಜನ ಸದಭಿರುಚಿಯ ಚಿತ್ರಗಳನ್ನು ನೋಡೋದು ಬಹಳ ಕಡಿಮೆ ಆಗ್ತಾ ಇದೆ.
ಹೌದು ಹೌದು
ಯಾಕೆ ಕಡಿಮೆ ಆಗ್ತಾ ಇದೆ ನಮಗೂ ಗೊತ್ತಿಲ್ಲ. ಬಟ್ ಇಂಥ ಚಿತ್ರಗಳನ್ನು ನೋಡಿದ್ರೆ ನಮಗೂ ಒಂದು ಉತ್ಸಾಹ ಬರುತ್ತೆ. ಇನ್ನೂ ಕೆಲವು ಚಿತ್ರಗಳು ಇಂಥರ ಯಾವಾರ ನಮ್ಮ ಭಾಗದ್ದು ಅಥವಾ ನಮ್ಮ ಲೋಕಲ್ ಕಲಾವಿದರು ಮಾಡಿದ್ದು ಸಿನಿಮಾ ಹಾಕಕ್ ನಮಗೂ ಒಂದು ಉತ್ತೇಜನ ಸಿಗುತ್ತೆ.
ಹೌದು, ನಿಜ ನಿಜ ನಿಜ.
ಈಗ ಮೊನ್ನೆ ಒಂದು ರಾಯರದ್ದು ಒಂದು ಸಿನಿಮಾ ಹಾಕಿದ್ವಿ, ವಿಜಯದಾಸರು ಅಂತೇಳಿ.
ಹ್ಞೂ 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 ದಾಸರು.
ಆ ಜನಾಂಗ ಮಾತ್ರ ಬಂದರು, ಬೇರೆ ಜನ ಪಿಕ್ಚರ್ ನೋಡಿದ್ರೆ ಒಳ್ಳೆ ಸಿನಿಮಾ, ಕಂಟೆಂಟ್ ಒಳ್ಳೆ ಸಿನಿಮಾ ಇದೆ, ಭಕ್ತಿ ಪ್ರಧಾನ ಚಿತ್ರ.
ಹ್ಞೂ ಹ್ಞೂ ಬೇರೆ ಯಾರು ಬಂದು? ಓಹೋ, ಭಕ್ತಿ ಪ್ರಧಾನ ಚಿತ್ರ.
ಅಂತ ಚಿತ್ರಕ್ಕೆ ಹೆಣ್ಮಕ್ಳು ಸಹಿತ ಬಂದರು.
ನಿಜ ನಿಜ.
ಈ ಚಿತ್ರಕ್ಕೆ ಅಟ್ಲೀಸ್ಟ್ ಈ ನಮ್ಮ ಭಾಗದ ಜನ, ನಮ್ಮ ಕೊಪ್ಪಳ, ಸ್ಪೆಷಲಿ ಕೊಪ್ಪಳ, ರಾಯಚೂರು ಈ ಭಾಗಕ್ಕೆ ಬಹಳ ಸಂಬಂಧಪಟ್ಟಂತ ಚಿತ್ರ. ಈ ಚಿತ್ರಕ್ಕೆ ಬರ್ಲಾರ್ದಕ್ಕೆ ಬಹಳ ಬೇಜಾರಾಗ್ಬಿಟ್ಟಿದೆ ನಮಗೂ ಕೂಡ.
ಹೌದು ಹೌದು ಯಾಕಂದ್ರೆ
ಈ ತರ ಆಗಿ ಈ ಇಂಥ ಸದವಿರು ಚಿತ್ರಗಳನ್ನ ಚಿತ್ರ ಪ್ರೇಮಿಗಳು ನೋಡ್ತಾ ಇಲ್ಲ ಅನ್ನೋದು ನಮಗೂ ಎಲ್ಲೋ ಒಂದು ಆತಂಕ ಕಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಯಾಕಂದ್ರೆ ನಿಮ್ಮ ಲಕ್ಷ್ಮೀ ಚಿತ್ರಮಂದಿರದಲ್ಲಿ ಸುಮಾರು 4 ವಾರ ಓಡ್ತಾ ಇದೆ ಯುವ ಚಿತ್ರ, ಎಸ್ಪೆಷಲಿ ಡಾಕ್ಟರ್ ರಾಜ್ಕುಮಾರ್ ಅವರ ವಂಶದ ಕುಡಿಯ ಚಿತ್ರ, ಮೊಟ್ಟ ಮೊದಲ ಚಿತ್ರ.
ಯುವ ಪಿಕ್ಚರ್ ಓಡಿಸ್ತಾ ಇದೀವಿ. ಹೌದು.
ಸದ್ಯಕ್ಕೆ ಒಂದ್ 2-3 ವಾರ ಒಳ್ಳೆ ಮೈಲೇಜ್ ಕೊಡ್ತು. ಆದ್ರೆ ಇತ್ತೀಚೆಗೆ ಇಬ್ರು ಸಹ ಚಿತ್ರವನ್ನು ವೀಕ್ಷಿಸಲು ಬರ್ತಾ ಇಲ್ಲ ಒಂದ್ ಕಡೆ.
ಮೇನ್ ಪ್ರಾಬ್ಲಮ್ ಏನಂತಂದ್ರೆ ಈ ಎಲೆಕ್ಷನ್ ಬಂದಿರೋದ್ರಿಂದ, IPL ಇರೋದ್ರಿಂದ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾಗಳು ಬಿಡ್ತಾ ಇಲ್ಲ ಈ ಪ್ರೊಡ್ಯೂಸರ್.
ಹೌದು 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 ಓಕೆ
ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ಅವ್ರು ಏನ್ ಮಾಡ್ತಾ ಇದಾರೆ, ಸ್ವಲ್ಪ ಪಿಕ್ಚರ್ ಮುಂದೂಡಿದ್ದಾರೆ ಎಲ್ಲರೂ.
ಹೌದು ಹೌದು ಹೌದು
ಈಗ ನೆಕ್ಸ್ಟ್ ಜೂನ್ ಜುಲೈಯಿಂದ ಎಲ್ಲ ಸಿನಿಮಾ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅಲ್ಲಿವರೆಗೂ ಚಿತ್ರಮಂದಿರಗಳ ಪರಿಸ್ಥಿತಿ ಅಧೋಗತಿಗೆ ಬಂದು ನಿಂತಿದೆ.
ನಿಜ ನಿಜ ನಿಜ. ಸೊ ವೀಕ್ಷಕರನ್ನ ನಂಬ್ಕೊಂಡು ನೀವೇನ್ ಬಂಡವಾಳ ಹಾಕಿರ್ತೀರಿ, ಒಳ್ಳೊಳ್ಳೆ ಚಿತ್ರ ಕಥೆಗಳನ್ನ ಆಯ್ಕೆ ಮಾಡ್ಕೊಂಡು ತಂದಿರ್ತೀರಿ ತಾವು.
2 ತಿಂಗಳು.
ಜನರಿಗೆ ಮತ್ತು ಯುವಕರಿಗೆ ಮತ್ತು ಇತಿಹಾಸವನ್ನ ಪುಟಗಳನ್ನ ಕೆದಕಿ ಓದ್ಬೇಕು ಅಂತ ಯಾರು ಹಂಬಲ ತಟ್ಕೊಂಡಿರ್ತಾರ ಅಂತವ್ರಿಗೆ ಒಳ್ಳೆಯ ಚಿತ್ರಗಳು. ಬಟ್ ಈ ತರದ ಚಿತ್ರಗಳು ಓಡ್ತಾ ಇಲ್ಲ ಅಂತಂದ್ರೆ ನಿಜಕ್ಕೂ ನಮ್ಮ ಯುವಕರು, ನೀವು ಹೇಳ್ದಾಗೆ ಅದೇನೋ IPL, smart ಫೋನ್ ಆ್ಯಪಲ್ಲಿ, ಕೆಲವೊಂದು ಗೇಮ್ಗಳಲ್ಲಿ ಮತ್ತು ರಾಜಕೀಯ ಇನ್ನಿತರ ಚಟುವಟಿಕೆಗಳಲ್ಲಿ ಭಾಗವಹಿಸಿರೋದ್ರಿಂದ ಇಂಥ ಚಿತ್ರಗಳು ಓಡ್ತಾ ಇಲ್ಲ.
ಒಳ್ಳೊಳ್ಳೆ ಚಿತ್ರಗಳು. ಅದಕ್ಕೆ ಮಾರೋಗಿದ್ದಾರೆ.
ಸೊ ಒಟ್ಟಾರೆ ನಾವು ಹೇಳಕ್ ಹೋಗ್ತಾ ಇರೋ ಒಂದು ವಿಷಯ ಏನಂತಂದ್ರೆ, ನಿಮ್ಮ ಮುಂದ್ಗಡೆ ರಜಾಕರ್ ಅನ್ನೋ ಚಿತ್ರನ ಒಂದ್ಸರಿ ವೀಕ್ಷಿಸಿ, ಅಥವಾ ಒಂದು ಇತಿಹಾಸ ಪುಟಗಳಲ್ಲಿ ಸೇರಿರ್ತಕ್ಕಂಥ ಆ ಘಟನೆಗಳನ್ನ ಒಂದ್ಸರಿ ನೀವು ಏನು ಅನ್ನೋದು ತಿಳ್ಕೊಬೇಕಂತಂದ್ರೆ ಒಂದ್ಸರಿ ಚಿತ್ರವನ್ನು ವೀಕ್ಷಿಸಬೇಕು. ಅದರ ಜೊತೆಗೆ ಚಿತ್ರ ವೀಕ್ಷಕರ ಒಂದು ಸದಭಿರುಚಿ ಮತ್ತು ಆ ಒಂದು ಆಸಕ್ತಿ ಉಳ್ಳವರ ಒಂದು ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅನ್ನೋದ್ರ ಕುರಿತು ಒಂದು ಸಣ್ಣ ಚಿಟ್ಚಾಟ್ ಮಾಡಿದ್ವಿ. ಧನ್ಯವಾದಗಳು ವಿಶ್ವನಾಥ್ ಸರ್.
Thank you.